ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇವತ್ತು ಏನು ವಿಡಿಯೋದಲ್ಲಿ ಏನು ತೊಗೊಂಡು ಬಂದಿದ್ದೀನಿ ಅಂತ ನಿಮಗೊಂದು ಸರ್ಪ್ರೈಸು. ಈ ಬಿಸಿಲನ್ನು ಚೆನ್ನಾಗಿ ನಾವು ಉಪಯೋಗಿಸ್ಕೋಬೇಕಲ್ವಾ, ಅದನ್ನು ಒಂದು ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಏನು ಅಂತ ನೋಡಿ, ಇದು ನಮ್ಮ ತಂಗಿ ಮಾಡಿರೋ ವಿಡಿಯೋ ನೋಡಿ. ಇವಾಗ ಚೆನ್ನಾಗಿ ಶುಂಠಿ ಬೆಳೆದಿರ್ತಾರೆ, ಇವಾಗ ಶುಂಠಿ ಬರೋ ಸೀಸನ್ನು, ಹಾಗೆ ಬಿಸಿಲು ಕೂಡ ಇದೆ. ಇದನ್ನು ಈ ಥರ ನಾವು ಶುಂಠಿನ ಚೆನ್ನಾಗಿ ತೊಳ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ವೆದರು ನಮ್ಮ ತಂಗಿ ಊರಲ್ಲಿ, ಎಷ್ಟು ಚೆನ್ನಾಗಿ ಮಲೆನಾಡಲ್ಲಿ ಇವಾಗ ನಮಗಿಲ್ಲಿ ಕೆಟ್ಟ ಬಿಸಿಲು ಸುರಿತಾ ಇದೆ, ಅವ್ರಿಗೆ ಅಲ್ಲಿ ಇಬ್ಬನಿ ಸುರಿತಾ ಇದೆ ನೋಡಿ. ಸೂಪರಾಗಿದೆಯಲ್ಲ ಇಬ್ಬನಿ, ಹೇಗೆ ಬಿದ್ದಿದೆ ನೋಡಿ ಬೆಳಗ್ಗೆ ಇಬ್ಬನಿ. ರೋಡ್ ಕಾಣಲ್ಲ, ಮನೆ ಕಾಣಲ್ಲ, ಏನೂ ಕಾಣಲ್ಲ, ನಮಗೆ ಮಾತ್ರ ಬಿಸಿಲು ಸುರಿತಾ ಇದೆ. ಜೊತೆಗೆ ಇದನ್ನು ಏನು ಮಾಡೋದಂತ ನೋಡೋಣ. ಶುಂಠಿನ ಚೆನ್ನಾಗಿ ತೊಳ್ಕೊಬೇಕು. ಮಣ್ಣಲ್ಲಿ ಬೆಳೆದಿರ್ತೀವಲ್ವ, ಆಮೇಲೆ ಒಂದು ಬ್ರಷ್ ಹಾಕಿ ಚೆನ್ನಾಗಿ ಅದನ್ನು ಉಜ್ಜಿ ಉಜ್ಜಿ ತೊಳಿಬೇಕು ಶುಂಠಿನ. ಆಮೇಲೆ ಏನು ಮಾಡೋದು ಅಂತಂದರೆ ನೋಡಿ, ಈ ಥರ ನೀರು ಹಾಕಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಆದರೂ ಕೂಡ ನಾವು ನೀರಲ್ಲಿ ಅದು ಮಣ್ಣಿನ ಅಂಶ ಇರುತ್ತೆ. ಮತ್ತು ಚೆನ್ನಾಗಿ ಈ ಥರ ಎಲ್ಲ ಕಿವುಚಿ ಕಿವುಚಿ ಚೆನ್ನಾಗಿ ತೊಳಿಬೇಕು, ಹೆಚ್ಚಿಗೆ ಸಣ್ಣದು ಹೆಚ್ಕೊಂಡು. ಆಮೇಲೆ ಅದನ್ನು ಮತ್ತೆ ತೊಳೆದು ಈ ಥರ ಬಟ್ಟೆನಲ್ಲಿ ಸೋರಾಕೊಂಡು ಆಮೇಲೆ ಅದನ್ನು ಬಿಸಿಲಿಗೆ ಒಣಗಾಕಬೇಕು. ಈಗ ಚೆನ್ನಾಗಿ ಬಿಸಿಲಿದೆಯಲ್ಲ, ಇದನ್ನೆಲ್ಲ ಯೂಸ್ ಮಾಡ್ಕೋಬೇಕು ಬಿಸಿಲನ್ನ. ನೋಡಿ ಈ ಥರ ಒಂದು ಬಟ್ಟೆಗೆ ಹಾಕಿ ಬಿಸಿಲಲ್ಲಿ ಒಣಗಾಕಬೇಕು ಚೆನ್ನಾಗಿ. ಇದನ್ನು ನಮ್ಮ ತಂಗಿ ಮಾಡಿದಾಳೆ, ವೀಣಾ ಅಂತ ಅವಳ ಹೆಸರು. ಅವರು ಮಲೆನಾಡಲ್ಲಿರೋದು. ಸೊ ನೋಡಿ ಈ ಥರ ಚೆನ್ನಾಗಿ ಬಿಸಿಲು ಒಣಗಿದ ಮೇಲೆ ಈ ಥರ ಆಗುತ್ತೆ ಶುಂಠಿ. ಇದನ್ನು ಇವಾಗ ನಾವು ಹುರಿಬೇಕು ಹೆಂಚಲ್ಲಿ, ಬಾಣಲೆನಲ್ಲಿ, ಒಂದು ದಪ್ಪ ತಳ ಬಾಣಲೆನಲ್ಲಿ ಈ ಥರ ಒಲೆ ಮೇಲೆ ಹುರಿಬೇಕು ಒಣಗಿರೋದನ್ನು. ನೋಡಿ ಹೊರಗಿ ಒಣಗಿ ಗಡ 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 ಅಂತ ಇದೆ ಶುಂಠಿ, ಸೌಂಡ್ ಬರ್ತಾ ಇದೆ ಅಲ್ವಾ. ಇದನ್ನು ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಇದನ್ನು ಮಿಷಿನ್ಗಾದರೂ ಹಾಕ್ಸ್ಬೋದು, ಮಿಕ್ಸಿನಲ್ಲಾದರೂ ಮಾಡ್ಕೋಬೋದು. ಪೌಡ್ರ್ ಮಾಡಿ ಇಟ್ಕೋಬೇಕು. ನೋಡಿ ಈ ಥರ ಮಿಕ್ಸಿನಲ್ಲಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಶುಂಠಿ ಪೌಡರ್ ರೆಡಿ. ಮನೆಯಲ್ಲೇ ಬಿಸಿಲನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಶುಂಠಿ ಪೌಡರ್ಸ್. ಫ್ರೆಂಡ್ಸ್, ಬಾಯ್.